ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಭಜೆ, ಶ್ರೀರಾಮ ಚರಣಂ ಭಜೆ, ಶ್ರೀರಾಮಚಂದ್ರ ಶ್ರೀರಾಮ ಚರಣಂ ಭಜೆ. ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಭಜೆ, ಶ್ರೀರಾಮಚಂದ್ರ ಶ್ರೀರಾಮ ಚರಣಂ ಭಜೆ, ಶ್ರೀರಾಮಚಂದ್ರ ಶ್ರೀರಾಮ ಚರಣಂ ಭಜೆ. ವೈದೇಹಿ ರಾಮಂ ವೈಕುಂಠರಾಮಂ, ವೈದೇಹಿ ರಾಮಂ ವೈಕುಂಠರಾಮಂ, ಗೋಪಾಲ ಚೂಡಾಮಣಿ ಶ್ರೀರಾಮಚಂದ್ರ ಗೋಪಾಲ ಚೂಡಾಮಣಿ, ಶ್ರೀರಾಮಚಂದ್ರ ಗೋಪಾಲ ಚೂಡಾಮಣಿ. ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಭಜೆ, ಶ್ರೀರಾಮ ಚರಣಂ ಭಜೆ, ಶ್ರೀರಾಮಚಂದ್ರ ಶ್ರೀರಾಮ ಚರಣಂ ಭಜೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ದಿನ ಶ್ರೀರಾಮನವಮಿ, ಶ್ರೀರಾಮಚಂದ್ರರ ಹುಟ್ಟಿದಂಥ ದಿನವನ್ನು ನಾವು ಶ್ರೀರಾಮನವಮಿಯ ಹೆಸರಲ್ಲಿ ಆಚರಣೆ ಮಾಡ್ತೀವಿ. ನಿಮಗೆಲ್ಲರಿಗೂ ಸಹ ಶ್ರೀ ರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ರಾಮನವಮಿ ಅಂದರೆ ಏನು, ಏನಕ್ಕೋಸ್ಕರ ಶ್ರೀರಾಮಚಂದ್ರರು ಹುಟ್ಟಿದ ದಿನವನ್ನು ರಾಮನವಮಿ ಅಂತಲೇ ಯಾಕೆ ನಾವು ಆಚರಣೆ ಮಾಡ್ತೀವಿ, ಮತ್ತು ಅವರ ಸಂಕ್ಷಿಪ್ತ ಜೀವನ ಚರಿತ್ರೆನ ಕಿರು ಪರಿಚಯವಾಗಿ ನಾನು ನಿಮಗೆ ಹೇಳ್ತೀನಿ. ಜೊತೆಗೆ ಒಂದು ಶ್ರೀರಾಮರ ಒಂದು ಹಾಡನ್ನು ನಾನು ಹಾಡ್ತಾ ಇದ್ದೀನಿ, ಭಜನೆಯನ್ನು. ನನ್ನ ವಿಡಿಯೋವನ್ನು ನೋಡಲಿಕ್ಕೂ ಮುಂಚೆ ಯಾರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದೀರಾ, ಯಾರು ನನ್ನ ವಿಡಿಯೋವನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಹಿಂದೂ ಧಾರ್ಮಿಕ ಸಂಪ್ರದಾಯದ ಪ್ರಕಾರ ಶ್ರೀರಾಮನವಮಿಯನ್ನು ಆಲ್ಮೋಸ್ಟ್ ಆಲ್ ಎಲ್ಲ ಹಿಂದೂಗಳು ಸಹ ಆಚರಣೆ ಮಾಡೇ ಮಾಡ್ತಾರೆ. ಶ್ರೀರಾಮಚಂದ್ರರ ಜಯಂತಿಯನ್ನು ರಾಮನವಮಿ ಅಂತ ಏನಕ್ಕೆ ಕರೀತಾರೆ ಅಂತ ಹೇಳಿದ್ರೆ, ಶ್ರೀರಾಮಚಂದ್ರರು ಚೈತ್ರ ಮಾಸದ ಶುಕ್ಲ ಪಕ್ಷದ 9ನೇ ದಿನ ಅವರು ಹುಟ್ಟುತ್ತಾರೆ. ಅವರ ಜನನ ಆಗೋದು ಚೈತ್ರ ಮಾಸದ ಶುಕ್ಲ ಪಕ್ಷದ 9ನೇ ದಿನ. 9ನೇ ದಿನ ಅಂದರೆ ನವಮಿ ಅಂತ ಹೇಳಿ ಕರೀತಾರೆ. ಹಾಗಾಗಿ ಶ್ರೀರಾಮರ ಜಯಂತಿಯನ್ನು ರಾಮನವಮಿ ಅಂತ ಹೇಳಿ ಕರೀತಾರೆ. ಇದು ತಿಥಿ, ಪಕ್ಷ, ಮಾಸದ ಪ್ರಕಾರ ಆಯಿತು.
ಆದರೆ Institute of Scientific Research in Vedas ಪ್ರಕಾರ ಶ್ರೀರಾಮಚಂದ್ರರ ಜನನ ಜನವರಿ 10 ಕ್ರಿಸ್ತಪೂರ್ವ 5114ನೇ ಇಸ್ವಿನಲ್ಲಿ ಅಂತ ಹೇಳಿ ಒಂದು ರಿಸರ್ಚ್ ಮಾಡಿಬಿಟ್ಟು ಹೇಳಿದ್ದಾರೆ. ಇವರ ಜನ್ಮಸ್ಥಳ ಅಯೋಧ್ಯೆ, ಅದು ಇಂದಿನ ಉತ್ತರ ಪ್ರದೇಶ ಆಗಿದೆ ಈಗ. ರಾಮರ ಎತ್ತರ 7ರಿಂದ 8 ಅಡಿ, ಇಂಚಿನ ಪ್ರಕಾರ 96 ಇಂಚು, ಅಂದರೆ ಆಜಾನುಬಾಹು. ಇವರ ದೇಹದ ಬಣ್ಣ ನೀಲಿ. ಇವರ ಆಯುಧಗಳು ಬಿಲ್ಲು ಮತ್ತು ಬಾಣ. ಅದು ಸಾಮಾನ್ಯ ಶ್ರೀರಾಮಚಂದ್ರರ ಯಾವುದೇ ಫೋಟೋ ನೋಡಿದ್ರು ಅವ್ರ ಕೈಯಲ್ಲಿ ಬಿಲ್ಲು ಮತ್ತು ಬಾಣ ಕಂಪಲ್ಸರಿ ಇದ್ದೇ ಇರುತ್ತೆ. ಇವರು ಒಟ್ಟು ಆಯಸ್ಸು 104 ವರ್ಷ. ಇವರು 104 ವರ್ಷಗಳ ಕಾಲ ಬದುಕಿದ್ರು. ಇವರ ಬಗ್ಗೆ ತಿಳಿಸುವ ಕಾವ್ಯ ಅಂದರೆ ರಾಮಾಯಣ. ಅದು ವಾಲ್ಮೀಕಿ ರಾಮಾಯಣ ಮೂಲ ಅಂತ ಹೇಳ್ತಾರೆ. ಆಮೇಲೆ ಬೇರೆ ಬೇರೆ ಲೇಖಕರುಗಳು ಬೇರೆ ಬೇರೆ ರಾಮಾಯಣ ಬರೆದ್ರು. ಕುವೆಂಪು ಶ್ರೀ ರಾಮಾಯಣ ದರ್ಶನಂ ಬರೆದ್ರು, ಆಮೇಲೆ ತುಳಸಿದಾಸರು ರಾಮಾಯಣ ಬರೆದ್ರು, ಕಬೀರ್ ದಾಸರು ಬರೆದ್ರು. ಹೀಗೆ ಶ್ರೀರಾಮಚಂದ್ರರ ತಂದೆ ದಶರಥ ಮಹಾರಾಜರು, ತಾಯಿ ಕೌಸಲ್ಯಾದೇವಿ. ಇವರ ಅಜ್ಜ ಅಜ ಮಹಾರಾಜ, ಅಜ್ಜಿ ಇಂದುಮತಿ. ಶ್ರೀರಾಮಚಂದ್ರರಿಗೆ ಇಬ್ಬರು ಮಲತಾಯಂದಿರಿದ್ರು, ಸುಮಿತ್ರಾ ಮತ್ತು ಕೈಕೇಯಿ. ಅವರ ಸಹೋದರರು ಭರತ, ಶತ್ರುಘ್ನ ಹಾಗೂ ಲಕ್ಷ್ಮಣ. ಇವರ ಮಡದಿ ಸೀತಾದೇವಿ, ಜಾನಕಿ ಅಂತಲೂ ಕರೀತಾರೆ. ಇವರು ವನವಾಸ ಮಾಡಿದ್ದು 14 ವರ್ಷ. ವನವಾಸಕ್ಕೆ ಕಾರಣ ಕೈಕೇಯಿ. ಅದ್ರ ಮಂಥರೆ ಅಂತಲೂ ಹೇಳ್ಬೋದು. ಆ್ಯಕ್ಚುಲಿ ಮೂಲ ಮಂಥರೆ, ಮಂಥರೆಯಿಂದ ಕೈಕೇಯಿ ವನವಾಸ ಕಳಿಸ್ತಾಳೆ. ಇವರು ವನವಾಸ ಎಲ್ಲಾಯಿತು ಅಂದರೆ ದಂಡಕಾರಣ್ಯದಲ್ಲಿ. ದಂಡಕಾರಣ್ಯ ಅಂದರೆ ಬಹುದೊಡ್ಡ ಒಂದು ಗೋಂಡಾರಣ್ಯ. ಅಲ್ಲಿ ಪಂಚವಟಿ ಅನ್ನುವ ಕಾಡು. ನಮಗಿಂಗೆ ಒಂದು ಊರಲ್ಲಿ ಒಂದು ಏರಿಯಾ ಇರುತ್ತಲ್ಲ, ಆ ಥರ ಪಂಚವಟಿ ಕಾಡಿನಲ್ಲಿ ಇವರು ಅಲ್ಲಿ ವನವಾಸ ಮಾಡಿದ್ರು. ಅದು ಇಂದಿನ ನಾಸಿಕ್ ಏನಿದೆ ಅಲ್ವಾ, ಅದು ಹಿಂದೆ ಪಂಚವಟಿಯಾಗಿತ್ತು. ರಾಮರಾವಣರ ಯುದ್ಧಕ್ಕೆ ಕಾರಣ ಶೂರ್ಪನಖಿ, ರಾವಣನ ತಂಗಿ ಶೂರ್ಪನಖಿ ಕಾರಣ. ರಾಮನ ಅವತಾರ ಏನಕ್ಕೋಸ್ಕರ ಆಯಿತು ಅಂದರೆ, ದಶಾವತಾರದಲ್ಲಿ 10 ಅವತಾರದಲ್ಲಿ ರಾಮನ ಅವತಾರವು ಒಂದು. ರಾಮನ ಅವತಾರ ಯಾಕಪ್ಪ ಆಯಿತು ಅಂತಂದರೆ, ಈ ರಾವಣನ ಸಂಹಾರಕ್ಕಾಗಿ ರಾಮನ ಅವತಾರ ಆಗುತ್ತೆ. ಇವರು ರಾಮನ ಅವತಾರ ವಿಷ್ಣುವಿನ 7ನೇ ಅವತಾರ. ಶ್ರೀರಾಮರ ಭಕ್ತ ಹನುಮಂತ. ರಾವಣನನ್ನು ಶ್ರೀರಾಮರು ಕೊಂದಾಗ ಅವರ ವಯಸ್ಸು 39 ವರ್ಷ ಅವರಿಗಾಗ. ಈ ಶ್ರೀರಾಮರು ಹೇಗೆ ತೀರೋದ್ರು ಅಂದರೆ, ಇವರು ಮಾಮೂಲಿಯಾಗಿ ಆಯಸ್ಸು ಮುಗ್ದು ತೀರ್ದವರಲ್ಲ. ಇವ್ರಿಗೆ 104 ವರ್ಷ ಆಗಿದ್ರು ಇನ್ನೂ ಆಯಸ್ಸಿತ್ತು. ಆದರೆ ಅವರು ಜೀವನದಲ್ಲಿ ಜಿಗುಪ್ಸೆಗೊಂಡು ಮಡದಿ ಭೂಮಿಗೆ ಹೋಗ್ತಾಳೆ. ಹಾಗಾಗಿ ಅವರು ಜೀವನದಲ್ಲಿ ಜಿಗುಪ್ಸೆಗೊಂಡು ಸರಯೂ ನದಿಯ ಮಧ್ಯದಲ್ಲಿ ಹೋಗಿ ಮುಳುಗ್ತಾರೆ, ಅಲ್ಲಿ ಐಕ್ಯ ಆಗ್ತಾರೆ. ಇವರ ನಂತರ ಆಳ್ವಿಕೆ ನಡೆಸಿದವರು ಲವ ಮತ್ತು ಕುಶ. ಲವ ಮತ್ತು ಕುಶ ಯಾರು? ಶ್ರೀರಾಮಚಂದ್ರರ ಮಕ್ಕಳು. ಶ್ರೀರಾಮಚಂದ್ರರ ವಂಶ ಯಾವುದು? ಸೂರ್ಯವಂಶ. ಶ್ರೀರಾಮರು ಇಲ್ಲಿಂದ ಎಷ್ಟು ವರ್ಷಗಳ ಹಿಂದೆ ಬದುಕಿದ್ರು ಅಂತ ಹೇಳಿದ್ರೆ, ಅವರು ಸುಮಾರು 7123 ವರ್ಷಗಳ ಹಿಂದೆ ಶ್ರೀರಾಮಚಂದ್ರರು ಬದುಕಿದ್ರು, ಆಳ್ವಿಕೆ ನಡೆಸ್ತಾ ಇದ್ರು ಅಂತ ಹೇಳಿ ಒಂದು Institute of Scientific Research in Vedas ಪ್ರಕಾರ ಹೇಳಲಾಗಿದೆ. ಸ್ನೇಹಿತರೆ, ಈಗ ನಾನು ಶ್ರೀರಾಮನವಮಿಯ ಪ್ರಯುಕ್ತ ಶ್ರೀರಾಮಚರಣಂ ಒಂದು ಭಜನೆಯನ್ನು ಹಾಡ್ತಾ ಇದ್ದೀನಿ. ಶ್ರೀರಾಮಚರಣಂ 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 ಭಜೆ, ಶ್ರೀರಾಮಚರಣಂ ಭಜೆ, ಶ್ರೀರಾಮಚಂದ್ರ ಶ್ರೀರಾಮಚರಣಂ ಭಜೆ. ವೈದೇಹಿ ರಾಮಂ ವೈಕುಂಠರಾಮಂ, ವೈದೇಹಿ ರಾಮಂ ವೈಕುಂಠರಾಮಂ, ಗೋಪಾಲ ಚೂಡಾಮಣಿ ಶ್ರೀರಾಮಚಂದ್ರ ಗೋಪಾಲ ಚೂಡಾಮಣಿ, ಶ್ರೀರಾಮಚಂದ್ರ ಗೋಪಾಲ ಚೂಡಾಮಣಿ. ಶ್ರೀರಾಮಚರಣಂ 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 ಭಜೆ, ಶ್ರೀರಾಮಚರಣಂ ಭಜೆ, ಶ್ರೀರಾಮಚಂದ್ರ ಶ್ರೀರಾಮಚರಣಂ ಭಜೆ. ಅಯೋಧ್ಯ ರಾಮಂ ಪಟ್ಟಾಭಿರಾಮಂ, ಅಯೋಧ್ಯ ರಾಮಂ ಪಟ್ಟಾಭಿರಾಮಂ, ಕೋದಂಡರಾಮಂ ಭಜೆ, ಶ್ರೀರಾಮಚಂದ್ರ ಕೋದಂಡರಾಮಂ ಭಜೆ, ಶ್ರೀರಾಮಚಂದ್ರ ಕೋದಂಡರಾಮಂ ಭಜೆ, ಶ್ರೀರಾಮಚಂದ್ರ ಕೋದಂಡರಾಮಂ ಭಜೆ. ಶ್ರೀರಾಮಚರಣಂ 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 ಭಜೆ, ಶ್ರೀರಾಮಚರಣಂ ಭಜೆ, ಶ್ರೀರಾಮಚಂದ್ರ ಶ್ರೀರಾಮಚರಣಂ ಭಜೆ. ಶ್ರೀರಾಮಚರಣಂ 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 ಭಜೆ, ಶ್ರೀರಾಮಚಂದ್ರ ಶ್ರೀರಾಮಚರಣಂ ಭಜೆ, ಶ್ರೀರಾಮಚಂದ್ರ ಶ್ರೀರಾಮಚರಣಂ ಭಜೆ. ಶ್ರೀರಾಮಚರಣಂ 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 ಭಜೆ, ಶ್ರೀರಾಮಚಂದ್ರ ಶ್ರೀರಾಮಚರಣಂ ಭಜೆ, ಶ್ರೀರಾಮಚಂದ್ರ ಶ್ರೀರಾಮಚರಣಂ ಭಜೆ. Jai Shriram. Thank you so much. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಶ್ರೀರಾಮಚಂದ್ರರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ ಅಂತೇಳಿ ಹಾರೈಸ್ತೀನಿ. ಧನ್ಯವಾದಗಳು.